ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋ ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ತೆ ವೀಕ್ಷಕರೇ, ಇವತ್ತು ನಾವು ನೋಡ್ತಾ ಇರೋ ಆಸನ ಪಶ್ಚಿಮೋತ್ತಾಸನ. ಪಶ್ಚಿಮ ಅಂತ ಅಂದ್ರೆ ನಮ್ಮ ದೇಹದ ಹಿಂಭಾಗದ ಇದನ್ನ ನಾವು ಪಶ್ಚಿಮ ಅಂತ ಹೇಳ್ತೀವಿ. ಉತ್ಥಾನ ಅಂತಂದ್ರೆ ನಾವು ಎಷ್ಟು ಮ್ಯಾಕ್ಸಿಮಮ್ ಎಷ್ಟು ಸ್ಟ್ರೆಚ್ ಮಾಡ್ತೀವೋ ಸ್ಟ್ರೆಚ್ ಮಾಡೋದಕ್ಕೆ, ಅಗಲಿಸೋದಕ್ಕೆ ಉತ್ಥಾನ ಅಂತ ಹೇಳ್ತೀವಿ. ಸೊ ಪಶ್ಚಿಮೋತ್ತಾಸನ ಅಂದ್ರೆ ನಾವು ನಮ್ಮ ಬೆನ್ನನ್ನ, ಹಿಂಭಾಗವನ್ನ ಎಷ್ಟು ಬಗ್ಗಿಸ್ತೀವೋ ಅದು ಬಗ್ಗಿಸೋದಕ್ಕೆ ಪಶ್ಚಿಮೋತ್ತಾಸನ ಅಂತ ಹೇಳಿ ಕರಿತೀವಿ. ಓಕೆ, ಇದನ್ನ ಯಾರಿಗಾದ್ರೂ ಅತಿಯಾದ ಬೆನ್ನೋವು, ಸೊಂಟ ನೋವು ಇದ್ರೆ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಗರ್ಭಿಣಿಯರು ಮಾಡಬೇಡಿ. ಇತ್ತೀಚೆಗೆ ಏನಾದ್ರೂ ಸರ್ಜರಿ, ಸ್ಟೊಮಕ್ ಮೇಲೆ, ಹೊಟ್ಟೆ ಮೇಲೆ ಏನಾದ್ರೂ ಸ್ಟಿಚಸ್ ಇದ್ರೆ, ಇನ್ನು ಹೀಲ್ ಆಗದಲ್ಲೇ ಇದ್ರೆ ಅಂತವ್ರು ಇದನ್ನ ಮಾಡೋದಕ್ಕೆ ಹೋಗ್ಬೇಡಿ. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಾನು ಒಂದು ಏನು ಹೇಳ್ಬೇಕು ಅಂದ್ರೆ, ಯಾವುದೇ ಆಸನ ಆಗಿರ್ಲಿ, ಯಾವುದನ್ನು ಒಂದೇ ದಿನಕ್ಕೆ ಫೈನಲ್ ಪೊಸಿಷನ್ಗೆ ಬರೋದಿಲ್ಲ. ಅದು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪನೇ ನಿಮ್ಮನ್ನ ಪುಷ್ ಮಾಡ್ತಾ ಇರಬೇಕಾಗುತ್ತೆ. ಅದು ದಿನಗಳಾಗ್ಬೋದು, ವಾರಗಳಾಗ್ಬೋದು, ನಿಮ್ಮ ಫ್ಲೆಕ್ಸಿಬಿಲಿಟಿ, ನೀವೆಷ್ಟು ನಿರಂತರತೆಯಿಂದ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಯೋಗ ಆಸನದಲ್ಲಿ ನೀವು ಆದಷ್ಟು ಉಸಿರಿನ ಕಡೆ ಹೆಚ್ಚು ಗಮನ ಕೊಡಿ. ಕಾಮ್ ಆಗಿ, ಅದು ಯಾವಾಗ ನೀವು ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನಕ್ಕೆ ಉಸಿರು ಬಿಡೋದು ಮಾಡ್ತೀರಾ, ಒಂದು ಮೈಂಡ್ ಕಾಮ್ ಆಗುತ್ತೆ. ನಿಮ್ಮನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ, ಕಾನ್ಸಂಟ್ರೇಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಈಗ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಪಶ್ಚಿಮೋತ್ತಾಸನಕ್ಕೆ ನಾವು ವಾರ್ಮ್ ಅಪ್ ಮಾಡಬೇಕು ಅಂದ್ರೆ ನಮ್ಮ ಬಾಡಿನ ಸಿದ್ಧಗೊಳಿಸ್ಬೇಕು ಅಂದ್ರೆ ಫಸ್ಟ್ ಹೇಗೆ ಮಾಡೋದು ಅಂತ, ಯಾವುದೇ ಆಸನ ಆದ್ರೂ ನಾವು ಫಸ್ಟ್ ಒಂದು ವಾರ್ಮ್ ಅಪ್ ಮಾಡಬೇಕಾಗುತ್ತೆ. ಎರಡು ಕಾಲುಗಳನ್ನ ಮುಂದಕ್ಕೆ ಚಾಚಬೇಕು, ಸ್ಟ್ರೈಟ್ ಮಾಡಿ ಕೂತ್ಕೋಬೇಕು. ಓಕೆ, ಎರಡು ಕಾಲುಗಳನ್ನ ಮುಂದೆ ಮಾಡಿ ಕೂತ್ಕೊಳ್ಳಿ. ಬ್ಯಾಕ್ ಸ್ಟ್ರೈಟ್ ಇರಬೇಕು, ಎಷ್ಟು ಆಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಬ್ಯಾಕ್ ಸ್ಟ್ರೈಟ್ ಇರಲಿ. ಚೆಸ್ಟ್ ಅಂಡ್ ಶೋಲ್ಡರ್ ಓಪನ್ ಇರುತ್ತೆ. ಉಸಿರನ್ನ ತಗೊಂತ ನಿಧಾನಕ್ಕೆ ಕೈಯನ್ನ ಮೇಲಕ್ಕೆ ತಗೋಬೇಕು. ನಿಧಾನಕ್ಕೆ ಕೈಗಳು ನಿಮ್ಮ ಕಿವಿನ ಟಚ್ ಮಾಡಿರ್ಲಿ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಬೆನ್ನು, ಕೆಳ ಬೆನ್ನಿನಿಂದ ಹಿಡಿದು ಪೂರ್ತಿ ಬಾಡಿನ ಮೇಲಕ್ಕೆ, ಆದಷ್ಟು ಯಾರೋ ಒಬ್ರು ನಿಮ್ಮನ್ನ ಎಳಿತಾ ಇದ್ದಾರೆ ಅನ್ನುವಷ್ಟು ಸ್ಟ್ರೆಚ್ ಮಾಡಿ. ಕಾಲು, ಮಂಡಿ, ತೊಡೆ ಎಲ್ಲ ನೀಟಾಗಿ ನೆಲದ ಮೇಲೆ ಊರಿರ್ಬೇಕು. ಮೇಲಕ್ಕೆ ಹೆಂಗೆ ಎದ್ದೇಳೋದು ಬೇಡ, ಆದಷ್ಟು ನೆಲದ ಮೇಲೆ ಊರಿರ್ಲಿ. ಇನ್ಹೇಲ್ ಮಾಡ್ತಾ ಮೇಲೆ ತಗೊಳ್ಳಿ, ಒಂದು 10 ಕೌಂಟು. ಎಕ್ಸೇಲ್ ಮಾಡ್ತಾ ಕೆಳಗೆ ಬನ್ನಿ. Inhale, exhale, inhale, Exhale, inhale. Each count ನೀವು ಬಗ್ಬೇಕಾದ್ರೂ ಪ್ರತಿ ಸರಿ ಎಕ್ಸೇಲ್ ಮಾಡ್ಬೇಕಾದ್ರೂ ಒಂದೊಂದು ಸ್ವಲ್ಪ ಸ್ವಲ್ಪ ನಿಮ್ಮನ್ನೇ ಕೆಳಗಡೆ ಆದಷ್ಟು ಬಗ್ಗೋದಕ್ಕೆ ಟ್ರೈ ಮಾಡಿ. ಬಿಗಿನರ್ಸ್ಗೆ ಯಾರು ಇವಾಗ ಸ್ಟಾರ್ಟ್ ಮಾಡ್ತಿದ್ರೆ ಅವರಿಗೆ ತುಂಬಾ ಬಗ್ಗೋದಕ್ಕಾಗೋದಿಲ್ಲ, ಇಲ್ಲಿಗೆ ಸ್ಟಾಪ್ ಆಗ್ಬೋದು, ಇನ್ನೊಂದು ಸ್ವಲ್ಪ ಬಗ್ಬೋದು, ಅಥವಾ ಇಲ್ಲಿಗೆ ಇದ್ರೂ ಇರ್ಬೋದು. ಓಕೆ, ಸೊ ಹಾಗಾಗಿ ಒಂದೊಂದು ಕೌಂಟಲ್ಲೂ ನೀವು ಒಂದು ಸ್ವಲ್ಪ ಮುಂದಕ್ಕೆ ಬಗ್ಗೋದಕ್ಕೆ ಟ್ರೈ ಮಾಡಿ. Okay, inhale, exhale, inhale, exhale, inhale, exhale. ಈ ಥರ ಒಂದು 10 ಕೌಂಟು ಟ್ರೈ ಮಾಡಿ. ಆಮೇಲೆ ಈ ಮಂಡಿನ ಮಡಚಿ ಕೈಗಳನ್ನ ಈ ಥರ ಲಾಕ್ ಮಾಡಿಕೊಂಡು ಪಾದದ ಅಡಿ ಇಟ್ಟು ಸ್ಟ್ರೆಚ್ ಮಾಡಿ, ಎಷ್ಟಾಗುತ್ತೋ ಅಷ್ಟು. ಇನ್ಹೇಲ್, ಮಂಡಿ ಸ್ಟ್ರೈಟ್ ಮಾಡಿ, ಮಂಡಿ ಮತ್ತೆ ಮಡಚಿ. Exhale, inhale, exhale, in, out, inhale, exhale, inhale, exhale. ಇದೇ ರೀತಿ ಮತ್ತೊಂದು ಕಾಲನ್ನ ಮಾಡಿ, ಮಂಡಿನ ಸ್ಟ್ರೆಚ್ ಮಾಡಿ. Inhale, exhale, inhale, exhale, inhale, exhale, inhale, exhale, inhale, exhale. So ಈ ಥರ ಎರಡು ಕಾಲಲ್ಲೂ ಒಂದು 10-10 ಕೌಂಟ್ ಮಾಡಿ. ಮತ್ತೆ ಎರಡೂ ಕಾಲನ್ನು ಮಡಚಿ ಆದಷ್ಟು ನಿಮ್ಮ ಕಾಲು ನಿಮ್ಮ ಚೆಸ್ಟಿಗೆ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಟಚ್ ಆಗಿದೆ. ಯಾಕೆಂದರೆ ಯೂಶಲಿ ಏನಾಗುತ್ತೆ, ಇದು ನಮ್ಮ ಬಾಡಿ ಕಂಪ್ಲೀಟ್ ಬೆಂಡ್ ಆಗಬೇಕು, ಅದು ಆಗೋದು ಸ್ವಲ್ಪ ಕಷ್ಟ ಇದೆ. ಸೊ ಹಾಗಾಗಿ ನೀವಿಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ಈಗ ಎಷ್ಟಾಗುತ್ತೋ ಅಷ್ಟು ನೀವು ಬಗ್ಬೇಕಾದ್ರೆ ನಿಮ್ಮ ಬೆನ್ನು ಕೂಡ ಇದಕ್ಕೆ ಟಚ್ ಆಗೋ ಹಾಗೇನೆ ಬಗ್ಗಿದ್ರೆ ಈಸಿ ಆಗುತ್ತೆ. ಅಷ್ಟೇ, ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಮುಂದಕ್ಕೆ ಹೋಗ್ತಾ ಬನ್ನಿ. ಸ್ಲೈಡ್ ಮಾಡಿ, ನಿಧಾನಕ್ಕೆ ಸ್ಲೈಡ್ ಮಾಡಿ, ಹಾಗೆ ಸ್ಟ್ರೆಚ್ ಮಾಡಿ. Exhale, exhale, keep exhaling and try to do this. Okay, ಮತ್ತೆ ಮತ್ತೆ ಮುಂದಕ್ಕೆ ತಗೊಳ್ಳಿ. ಒಂದೊಂದೇ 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 ಹೆಜ್ಜೆ ಮುಂದಕ್ಕೆ ಇಡ್ತಾ ಇಡ್ತಾ ಹೀಗೆ ಸ್ಲೈಡ್ ಮಾಡ್ತಾ ಮುಂದಕ್ಕೆ ಬನ್ನಿ. ಮತ್ತೆ ಮುಂದಕ್ಕೆ ತಗೊಳ್ಳಿ. ಈ ಥರ ಒಂದು 10 ಸರಿ ನೀವು ಟ್ರೈ ಮಾಡಿ. ಹೀಗೆ ಇಡ್ತಾ ಹೋಗ್ಬೇಕು.
ಈಗ ಮೊದಲನೇ ವೇರಿಯೇಷನ್ ನೋಡೋಣ. ಬಿಗಿನರ್ಸ್ಗೆ ಏನ್ ಮಾಡಬೇಕು, ನೀವು ಈ ಹೆಬ್ಬೆಟ್ಟು, ಪಾದದ ಹೆಬ್ಬೆಟ್ಟನ್ನ ಇಟ್ಕೋಬೇಕಾಗುತ್ತೆ. ತಂಬು ಮತ್ತೆ ಇವೆರಡು ಮಧ್ಯದಲ್ಲಿ ಹೀಗೆ ಗ್ರಿಪ್ ಮಾಡಿ ಇಟ್ಕೋಬೇಕು. ಬಿಗಿಯಾಗಿ ಚೆಸ್ಟ್ ಓಪನ್ ಇರಬೇಕು, ಬ್ಯಾಕ್ ಸ್ಟ್ರೈಟ್ ಇರಬೇಕು. ನಿಮಗೆ ಹೆಬ್ಬೆಟ್ಟು ಇಟ್ಕೊಳಕ್ಕಾಗಿಲ್ಲ ಅಂದ್ರೆ ಇಷ್ಟೇ ಆಗುತ್ತೆ ಅಂದ್ರೆ ಇಷ್ಟೇ ಆಗುತ್ತೆ, ಇಷ್ಟೇ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಒಟ್ಟಿನಲ್ಲಿ. ಓಕೆ, ಬರೀ ಬೆರಳುಗಳು ಟಚ್ ಆಗುತ್ತೆ ಅಂದ್ರೂ ಓಕೆ. ಬರ್ತಾ ಬರ್ತಾ ನಿಮಗೆ ಪ್ರಾಕ್ಟೀಸ್ ಆಗ್ತಾ ಅದು ಬರುತ್ತೆ. Inhale, exhale, exhale, keep exhaling and hold your toes. ಅಂದ್ರೆ ನಿಮ್ಮ ಹೆಬ್ಬೆಟ್ಟುಗಳನ್ನ ಇಟ್ಕೊಂಡು ಚೆಸ್ಟ್ನ ಓಪನ್ ಮಾಡಿ ಕಾನ್ಕೇವ್ ಪೊಸಿಷನ್ ಅಲ್ಲಿ ಹಿಂಗೆ ಸ್ವಲ್ಪ ಬಗ್ಗಿ ಮುಂದೆ ನೋಡಿ, ಉಸಿರಾಟ ನಾರ್ಮಲ್ ಆಗಿರಲಿ. Inhale, exhale, inhale, exhale, inhale, exhale. ನಿಮಗೆ ಹೆಬ್ಬೆಟ್ಟನ್ನ ಇಟ್ಕೊಳಕ್ಕಾಗಲಿಲ್ಲ ಅಂದ್ರೆ ಯಾವ್ದಾದ್ರು ಒಂದು ಸ್ಟ್ರಿಪ್ಸ್ ಅಥವಾ ಒಂದು ಬಟ್ಟೆನ ತೆಗೆದು ನಿಮ್ಮ ಪಾದದ ಹಿಂದಕ್ಕೆ ಹಾಕೊಂಡು ಹಿಂಗೆ ಒಂದೊಂದೇ ನಾಟ್ ಮಾಡ್ಕೊಂತ ಬೇಕಾದ್ರೂ ನೀವು ನಿಂತ್ಕೋಬಹುದು, ಇಟ್ಕೋಬಹುದು. ಓಕೆ, ಸೊ ನಾರ್ಮಲ್ ಬ್ರೀತ್ ಮಾಡಿ. ಈ ತರ ಒಂದು 30 ಸೆಕೆಂಡ್ ಅಥವಾ ಒಂದು 10 ಕೌಂಟ್ ನಾರ್ಮಲ್ ಬ್ರೀತ್ ಮಾಡ್ತಾ ಇರೋದಕ್ಕೆ ಟ್ರೈ ಮಾಡಿ. ಇದು ಫಸ್ಟ್ ವೇರಿಯೇಷನ್ ಬಿಗಿನರ್ಸ್ಗೆ. ಇದು ನಿಮಗೆ ಮಾಡೋದಕ್ಕಾಗುತ್ತೆ ಅಂದ್ರೆ ನೆಕ್ಸ್ಟ್ ಅದೇ ರೀತಿ ಇದೇ ಪೊಸಿಷನ್ ಅಲ್ಲಿ ಎಕ್ಸೇಲ್ ಮಾಡ್ಕೊಂತ ಇನ್ನ ಒಂದ್ ಸ್ವಲ್ಪ ಮುಂದೆ ಬಗ್ಗಿ ಮೊಣಕೈನ ಸ್ವಲ್ಪ ಅಗ್ಲ ಮಾಡಿ, ಮೊಣಕೈನ ಸ್ವಲ್ಪ ಅಗ್ಲ ಮಾಡಿ ಬಗ್ಗೋದಕ್ಕೆ ಟ್ರೈ ಮಾಡಿ. ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಬಗ್ಗೋದಕ್ಕೆ ಟ್ರೈ ಮಾಡಿ. ಇದೇ ಪೊಸಿಷನ್ ಅಲ್ಲಿ ಒಂದು 10 ಕೌಂಟ್. Inhale, exhale. ಈ ಪೊಸಿಷನ್ ಆಯ್ತು ನಿಮಗೆ ಮಾಡೋದಕ್ಕೆ ಅಂತ ಅಂದ್ರೆ ನೆಕ್ಸ್ಟ್ ಈ ಮೊಣಕೈನ ನಿಮ್ಮ ನೆಲದ ಮೇಲೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಇದು ತುಂಬಾ ಕಷ್ಟ, ಸ್ವಲ್ಪ ಪುಷ್ ಮಾಡ್ಬೇಕು ನಿಮ್ಮನ್ನ. ಇವೆರಡು ಆದ್ಮೇಲೆ ಇದನ್ನ ಟ್ರೈ ಮಾಡೋದಕ್ಕೆ ಒಂದೊಂದೇ ಒಂದೊಂದೇ ಸ್ಟೇಟ್ ಬೈ ಸ್ಟೇಟ್ ಹೇಳ್ತಾ ಹೋಗ್ತಾ ಇದ್ದೀನಿ. ಯಾಕೆಂದ್ರೆ ಫಸ್ಟೇ ನೀವು ಕಂಪ್ಲೀಟ್ ಫುಲ್ ಪರ್ವತಾಸನ ಪಶ್ಚಿಮೋತ್ತಾಸನಕ್ಕೆ ಹೋಗೋದಕ್ಕಾಗೋದಿಲ್ಲ. ಸೊ ಫಸ್ಟ್ ಡೇ ಇಷ್ಟೇ ಆದ್ರೂ ಆಗ್ಬೋದು ಅಥವಾ ಇಟ್ಕೊಳ್ಳೋಕ್ಕಾದ್ರೂ ಆಗ್ಬೋದು. Okay, depends on your comfortability. So next ಹೀಗೆ ಹೆಬ್ಬೆಟ್ಟನ್ನ ಇಟ್ಕೊಂಡು ಎಕ್ಸೇಲ್ ಮಾಡ್ತಾ ಆದಷ್ಟು ನಿಮ್ಮ ಮೊಣಕೈನ ನೆಲಕ್ಕೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ.
ನೀವು ಯಾವಾಗ್ಲೂ ಕೆಳ ಬೆನ್ನಿನಿಂದ ಬಗ್ಗಿದ್ರೆ ನಿಮಗೆ ಆದಷ್ಟು ಮುಂದಕ್ಕೆ ಬಗ್ಗೋದಕ್ಕೆ ಸಾಧ್ಯ ಆಗುತ್ತೆ. Okay, so exhale, try to touch your elbows, ಅಂದ್ರೆ ಮೊಣಕೈನ ಟಚ್ ಮಾಡಿ. ನಿಮ್ಮ ನೀ ಅಂದ್ರೆ ಮಂಡಿ ಕಾಲು ಪೂರ್ತಿ ನೆಲಕ್ಕೆ ಊರಿರ್ಬೇಕು. ನಾರ್ಮಲ್ ಆಗಿ ಬ್ರೀತ್ ಮಾಡಿ. Inhale, exhale. ಇದರಲ್ಲಿ ಒಂದು 10 ಕೌಂಟ್ ಇರಿ. ನಿಮ್ಗೆ ಆದ್ರೆ ಹಣೆಯನ್ನ ಮಂಡಿಗೆ ಟಚ್ ಮಾಡಿ. ಇದು ಸಾಧ್ಯ ಆದ್ಮೇಲೆ ಮೂಗನ್ನ ಮಂಡಿಗೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ. ಇದು ಸಾಧ್ಯ ಆಯಿತು ಅಂದ್ರೆ ನಿಮ್ಮ ಗಲ್ಲವನ್ನ ಮಂಡಿಗೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ. ಆದ್ಮೇಲೆ ನಿಧಾನಕ್ಕೆ ಉಸಿರನ್ನ ತಗೊಂತ ಕೈನ ಮೇಲೆ ತಗೊಂಡು ಉಸಿರನ್ನ ಬಿಡ್ತಾ ಕೈ ಕೆಳಗೆ ಬರಬೇಕು. ಸೊ ಇದು stage by stage. First one ಇದು. ಓಕೆ, ಎರಡನೇದು ಸ್ವಲ್ಪ ಮೊಣಕೈನ ಅಗಲ ಮಾಡೋದು. ಮೂರನೇದು ಮೊಣಕೈನ ಕೆಳಗಡೆ ಟಚ್ ಮಾಡಿ ನೆಲಕ್ಕೆ ನಿಮ್ಮ ಹಣೆಯನ್ನ ಟಚ್ ಮಾಡೋದು. ಇದು ನಿಮಗೆ ಸಾಧ್ಯ ಆದ್ರೆ ಮುಂದೆ ನಿಮ್ಮ ಹಸ್ತಗಳ, ನಿಮ್ಮ ಪಾಮ್ಸ್ನ ನಿಮ್ಮ ಪಾದದಿಂದ ಹಿಂದಕ್ಕೆ ಊರೋದಕ್ಕೆ ಟ್ರೈ ಮಾಡಿ. ಅದು ಒಂದೇ ದಿನಕ್ಕೆ ಆಗೋದಿಲ್ಲ. ಇದು ಸಾಧ್ಯ ಆಯಿತು ಅಂದ್ರೆ ನಿಮ್ಮ ಗಲ್ಲವನ್ನ ಮಂಡಿಗೆ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ. ಆದ್ಮೇಲೆ ನಿಧಾನಕ್ಕೆ ಉಸಿರನ್ನ ತಗೊಂತ ಕೈನ ಮೇಲೆ ತಗೊಂಡು ಉಸಿರನ್ನ ಬಿಡ್ತಾ ಕೈ ಕೆಳಗೆ ಬರಬೇಕು. ಸೊ ಇದು stage by stage. First one ಇದು. ಓಕೆ, ಎರಡನೇದು ಸ್ವಲ್ಪ ಮೊಣಕೈನ ಅಗಲ ಮಾಡೋದು. ಮೂರನೇದು ಮೊಣಕೈನ ಕೆಳಗಡೆ ಟಚ್ ಮಾಡಿ ನೆಲಕ್ಕೆ ನಿಮ್ಮ ಹಣೆಯನ್ನ ಟಚ್ ಮಾಡೋದು. ಇದು ನಿಮಗೆ ಸಾಧ್ಯ ಆದ್ರೆ ಮುಂದೆ ನಿಮ್ಮ ಹಸ್ತಗಳ, ನಿಮ್ಮ ಪಾಮ್ಸ್ನ ನಿಮ್ಮ ಪಾದದಿಂದ ಹಿಂದಕ್ಕೆ ಊರೋದಕ್ಕೆ ಟ್ರೈ ಮಾಡಿ. ಅದು ಒಂದೇ ದಿನಕ್ಕೆ ಆಗೋದಿಲ್ಲ. ನೀವೇನ್ ಮಾಡ್ಬೋದು ಅಂದ್ರೆ ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡಿ, ನಿಮ್ಗೆಲ್ಲಾಗುತ್ತೋ ಅಲ್ಲಿ ಕೈನ ಇಟ್ಬಿಟ್ಟು ಒಂದೊಂದೇ ಒಂದೊಂದೇ ಹೆಜ್ಜೆ ನೀವು ಮುಂದಕ್ಕೆ ನಿಮ್ಮ ಬೆರಳುಗಳಲ್ಲಿ ಒಂದೊಂದೇ ಒಂದೊಂದೇ ಹೆಜ್ಜೆ ಇಡ್ತಾ ಮುಂದಕ್ಕೆ ಹೋಗ್ಬೇಕು. ಮುಂದಕ್ಕೆ ಹೋಗಿ ಹಣೆಯನ್ನ ಟಚ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಈ ತರ ನಿಮ್ಮ ಬೆರಳುಗಳಲ್ಲೇ ನೀವು ಮುಂದಕ್ಕೆ ಸ್ವಲ್ಪ ನಡ್ಕೊಂತ ಹೋಗ್ಬೇಕು. ಎಕ್ಸೇಲ್, ಮುಂದಕ್ಕೆ ಹೋಗ್ತಾ ಹೋಗ್ತಾ ಕೈ ಎಷ್ಟಾಗುತ್ತೋ ಅಷ್ಟು. ಜೊತೆಗೆ ಇಲ್ಲಿ ನಿಮ್ಮ ಹೊಟ್ಟೆ ಮೇಲೆ ಬೀಳೋ ಪ್ರೆಷರ್ನ ಗಮನಿಸಿ. ಆದ್ರೆ ಹಣೆನ ಟಚ್ ಮಾಡಿ.
ನಂತರ ಮೂಗು, ಗಲ್ಲ. ಇದನ್ನ ಒಂದೊಂದೇ ಒಂದೊಂದೇ ಸ್ಟೇಜ್ ಬೈ ಸ್ಟೇಜ್ ನೀವು ಮುಂದಕ್ಕೆ ಹೋಗ್ಬೇಕಾಗುತ್ತೆ. ನಿಮ್ಮ ಪಾದಗಳನ್ನ ಹೀಗೆ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟು ಇದನ್ನು ನೀವು ಸಾಧನೆ ಮಾಡೋದಕ್ಕೆ ಆಯ್ತು ಅಂದ್ರೆ ನೆಕ್ಸ್ಟ್
ಫಸ್ಟ್ ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡಿ. ಆದಷ್ಟು ನಿಮ್ಮ ಕೈಗಳನ್ನ ತುಂಬಾ ಮುಂದಕ್ಕೆ ಚಾಚಿ ನಿಮ್ಮ ರಿಸ್ಟ್ ಅನ್ನ ಹೀಗೆ ಲಾಕ್ ಮಾಡೋದಕ್ಕೆ ಟ್ರೈ ಮಾಡಿ.
ಎಡಗೈಯಿಂದ ಬಲಗೈ ಅಥವಾ ಬಲಗೈಯಿಂದ ಎಡಗೈ, ನಿಮಗೆ ಯಾವ ಕೈ ಕಂಫರ್ಟಬಲ್ ಅನ್ಸುತ್ತೆ ಅದನ್ನ ಲಾಕ್ ಮಾಡಿ. ಹೀಗೆ ನಿಮ್ಮ ಪಾದಗಳನ್ನ ಹಿಂದಕ್ಕೆ ಸ್ವಲ್ಪ ಪುಷ್ ಮಾಡಿ. ನಿಮ್ಗೆ ಅದು ಸ್ಟ್ರೆಚಸ್ ಗೊತ್ತಾಗುತ್ತೆ ನಿಮ್ಮ ಕಾಲ್ಗಳಲ್ಲಿ.
ಸೊ ಹೀಗೆ ಸ್ವಲ್ಪ ಮೇಲೆ ಮಾಡಿ, ಶೋಲ್ಡರ್ನ ಓಪನ್ ಮಾಡಿ, ನಾರ್ಮಲ್ ಬ್ರೀತ್ ಮಾಡಬೇಕಾಗುತ್ತೆ. ಇದಾದ್ಮೇಲೆ ನಿಮಗೆ ಇನ್ನೂ ಮಾಡ್ಬೋದು, ಪುಷ್ ಮಾಡ್ಬೋದು ಅಂದ್ರೆ ನಿಮ್ಮ ಹಣೆಯನ್ನ
ಟಚ್ ಮಾಡಿ. ನೆಕ್ಸ್ಟ್ ಮೂಗು, ನಂತರ ಗಲ್ಲ. ಇದನ್ನ ನಿಮ್ಮ ಮಂಡಿಯಿಂದ ಕೆಳಗೆ ಇಡೋದಕ್ಕೆ ಟ್ರೈ ಮಾಡಿ. ಇಲ್ಲಿ ನೀವು ನಾರ್ಮಲ್ ಆಗಿ ಉಸಿರಾಡಬೇಕು, ಉಸಿರನ್ನ ಬಿಗಿ ಇಡಬೇಡಿ ಯಾವುದೇ ಕಾರಣಕ್ಕೂ.
ನೀವು ಹೀಗೆ ಇದ್ದಾಗ ನಿಮಗೆ ಇಲ್ಲಿ ಕಾಲುಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹೊಟ್ಟೆ ಮೇಲೆ ಪ್ರೆಷರ್ ಬೀಳುತ್ತೆ. ಹೊಟ್ಟೆ ಮೇಲೆ ಪ್ರೆಷರ್ ಬೀಳೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಮತ್ತೆ liver, kidney, adrenal glands, adrenal ಗ್ರಂಥಿಗಳು ಆಕ್ಟಿವೇಟ್ ಆಗುತ್ತೆ. ಸೊ ಇದೆಲ್ಲ ಈ ಪಶ್ಚಿಮೋತ್ತಾಸನ ಮಾಡೋದ್ರಿಂದ ಆಗುವಂತ ಲಾಭಗಳು. ಅದ್ರ ಜೊತೆಗೆ ನಿಮ್ಮ ಹಾರ್ಟ್ ಮತ್ತೆ ಬೆನ್ನು ಮೂಳೆ ಇದೆಲ್ಲ ಮಸಾಜ್ ಆಗುತ್ತೆ, ರಕ್ತ ಸಂಚಲನೆ ತುಂಬಾ ಚೆನ್ನಾಗಾಗುತ್ತೆ. ಇದು ಪಶ್ಚಿಮೋತ್ತಾಸನ ಇನ್ನೊಂದ್ಸರಿ ತೋರಿಸ್ಬಿಡ್ತೀನಿ. ಮೊದಲನೇ ಬಿಗಿನರ್ಸ್ ಜಸ್ಟ್ ನಿಮ್ಮ ಹೆಬ್ಬೆಟ್ಟನ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ನಂತರ ಹೆಬ್ಬೆಟ್ಟನ್ನ ಬಿಗಿಯಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಶೋಲ್ಡರ್ ಓಪನ್ ಇರಲಿ, ಸ್ವಲ್ಪ ಮೊಣಕೈನ ಅಗಲ ಮಾಡಿ. ನೆಕ್ಸ್ಟ್ ಸ್ಟೇಜ್ ಇನ್ನೂ ಆಯ್ತು ಅಂತ ಅಂದ್ರೆ ಮೊಣಕೈನ ಕೆಳಗಡೆ ಟಚ್ ಮಾಡೋದು.
ಇದು ಆಗುತ್ತೆ ಅಂತ ಅಂದ್ರೆ ಹಣೆ, ಮೂಗು, ಗಲ್ಲ, ನಂತರ ಹಸ್ತವನ್ನ ಪಾದದಿಂದ ಮುಂದಕ್ಕೆ ತಗೊಳ್ಳೋದು, ಹೀಗೆ ಲಾಕ್ ಮಾಡೋದು. ಇದು ಆಗುತ್ತೆ ಅಂದ್ರೆ ರಿಸ್ಟ್ ಇಟ್ಕೊಂಡು ನಿಮ್ಮ ಕಾಲುಗಳನ್ನ ಒಳಗಡೆಗೆ ಪುಷ್ ಮಾಡೋದು.
ಇನ್ಹೇಲ್ ಮಾಡ್ತಾ ಮೇಲೆ ಬನ್ನಿ, ಎಕ್ಸೇಲ್ ಮಾಡ್ತಾ ಕೆಳಗೆ. Thank you.